ಬೇಲೂರು ಪಟ್ಟಣದ ಬಿಕ್ಕೋಡು ರಸ್ತೆಯ ಪುರಾತನ ಇತಿಹಾಸ ಹೊಂದಿರುವ ಶ್ರೀ ಪಾತಾಳೇಶ್ವರ ದೇಗುಲದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ವಿಶೇಷ ಪೂಜೆಯನ್ನ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಮುಂಜಾನೆಯಿಂದಲೇ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಶ್ರೀ ಪಾತಾಳೇಶ್ವರ ಸ್ವಾಮಿಯ ದಿವ್ಯ ದರ್ಶನ ಪಡೆದು ಪುನೀತರಾದರು. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಪಾತಾಳೇಶ್ವರ ದೇವಾಲಯ ವಿಶೇಷವಾಗಿ ತಳಿರು ತೋರಣ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಇನ್ನು ಶ್ರೀ ಪಾತಾಳೇಶ್ವರ ದೇಗುಲದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಕೆಆರ್ ಮಂಜುನಾಥ್ ಅವರಿಂದ ಮುಂಜಾನೆಯಿಂದಲೇ ಶ್ರೀ ಪಾತಾಳೇಶ್ವರ ಸ್ವಾಮಿ ವಿಶೇಷ ಪೂಜೆ, ಕ್ಷೀರಾಭಿಷೇಕ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಗಂಗಾಭಿಷೇಕ ಮಾಡಿ ಸ್ವಾಮಿಗೆ ಮಹಾಮಂಗಳಾರತಿಯನ್ನ ಸಕಲ ಶಾಸ್ತ್ರೋಕ್ತವಾಗಿ ನೆರವೇರಿದವು. ದೇವಳಕ್ಕೆ ಆಗಮಿಸಿದ ಭಕ್ತರು ಬಿಲ್ವಪತ್ರೆ, ಹೂವು, ವಿವಿಧ ಹಣ್ಣುಗಳನ್ನ ದೇವರಿಗೆ ಅರ್ಪಿಸಿ ತಮ್ಮ ಭಕ್ತಿಭಾವ ಮೆರೆದರು. ಮಹಾಮಂಗಳಾರತಿ ನಂತರ ದೇವಳದ ವತಿಯಿಂದ ಭಕ್ತರಿಗೆ ಪ್ರಸಾದ ವಿನಿಯೋಗಿಸಲಾಯಿತು. ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ ಅಧ್ಯಕ್ಷ ಪೈಂಟ್ ರವಿ ಹಾಗೂ ಪಾತಾಳೇಶ್ವರ ಸೇವಾ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಪುರಸಭೆ ಸದಸ್ಯ ಬಿಸಿ ಜಗದೀಶ್ ಮತ್ತು ವೇದಬ್ರಹ್ಮ ಕೆಆರ್ ಮಂಜುನಾಥ್ ಅವರು ಇಂದು ದೇವಾಲಯದಲ್ಲಿ ಆಯೋಜನೆಯಾಗಿರುವ ವಿಶೇಷ ಪೂಜೆ ಕೈಂಕರ್ಯಗಳ ಬಗ್ಗೆ ವಿವರಿಸಿದರು.
ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಅದ್ಧೂರಿಯಾದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಒಂದು ಶಿವರಾತ್ರಿ ಪೂಜೆಯನ್ನು ಇವತ್ತು ಸೇವಾ ಟ್ರಸ್ಟ್ ವತಿಯಿಂದ ನಾವು ನೆರವೇರಿಸ್ತಾ ಇದ್ದೀವಿ. ಏನಪ್ಪ ಇದು ಅಂತ ಅಂದರೆ, ಈ ಪಾತಾಳೇಶ್ವರ ಸೇವಾ ಟ್ರಸ್ಟು ಪ್ರತಿ ವರ್ಷದಲ್ಲಿ ಎರಡು ಪೂಜೆಗಳನ್ನ ನಾವು ಮಾಡ್ತೀವಿ. ಒಂದು ಕಾರ್ತಿಕ ಮಹೋತ್ಸವ ಇರ್ಬೋದು, ಮತ್ತೊಂದು ಮಹಾಶಿವರಾತ್ರಿ ಹಬ್ಬದವಾಗಿ ಅದ್ಧೂರಿಯಾದ ಒಂದು ಪೂಜೆಯನ್ನು ಮಾಡ್ತೀವಿ. ಬಂದಂಥ ಭಕ್ತಾದಿಗಳಿಗೆ ವಿಶೇಷವಾಗಿ ಪ್ರಸಾದಗಳನ್ನ ವಿತರಿಸ್ತೀವಿ. ಅಲ್ಲದೆ ಮನೋರಂಜನಾ ಕಾರ್ಯಕ್ರಮಗಳಾಗಿ ಒಂದು ಭರತನಾಟ್ಯ ಕಾರ್ಯಕ್ರಮ ಸಹ ಇವತ್ತಿನ ಸಂಜೆ 7 ಗಂಟೆಗೆ ಇರ್ತದೆ. ಇಲ್ಲಿ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ಇರ್ತದೆ. ಹಾಗೂ ಏನು ಶ್ರೀಯವರ ಒಂದು ವಿಶೇಷವಾದ ಒಂದು ಪೂಜೆಯನ್ನು ನಾವು ಪ್ರತಿ ವರ್ಷ ಈ ವರ್ಷ ಸಹ ನಾವು ಅದ್ದೂರಿಯಾಗಿ ನಾವು ಹಮ್ಮಿಕೊಳ್ತಾ ಬಂದಿದ್ದೀವಿ. ಇದಕ್ಕೆ ನಮ್ಮ ಟ್ರಸ್ಟಿನ ಎಲ್ಲರ ಸಹಕಾರದಿಂದ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆಲ್ಲ ಸಹಕಾರ ಆಗ್ತಾ ಇದೆ. ಇದೇ ರೀತಿ ಮುಂದಿನ ಸಹ ನಾವು ಹೆಚ್ಚಿನ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಇನ್ನೂ ಸಹ ನಾವೊಂದು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಇದ್ವಿ. ಹಾಗೂ ಇನ್ನೇನು ಕೆಲವಾರು ದಿನಗಳಲ್ಲಿ ಒಂದು ಗಿರಿಜಾ ಕಲ್ಯಾಣನೂ ಸಹ ಮಾಡಬೇಕು ಅಂತ ನಾವೆಲ್ಲ ಒಂದು ತುಂಬ ಹೃದಯದಿಂದ ಒಂದು ಆಶಾಭಾವನೆಯನ್ನು ಹೊಂದಿದ್ದೀವಿ. ಎಲ್ಲರ ಸಹಕಾರದಿಂದ ಒಂದು ಗಿರಿಜಾ ಕಲ್ಯಾಣವನ್ನು ಸಹ ನಾವು ಮಾಡಲಿಕ್ಕೆ ಮುಂದಿನ ದಿನದಲ್ಲಿ ಹೊರಟಿದ್ದೀವಿ. ಹಾಗಾಗಿ ಈ ಒಂದು ಅದ್ದೂರಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಡೀ ನಾಡಿನ ಸಮಸ್ತ ಜನತೆಗೂ ಒಂದು ಶುಭಾಶಯಗಳನ್ನ ಕೋರ್ತಾ, ಈ ಏನು ಶಿವನ ಆರಾಧನೆಯಿಂದ ಪ್ರತಿಯೊಬ್ಬರು ಶಿವನನ್ನು ನೆನೆಸ್ಕೊಂಡು ಏನು ಶಿವನ ಇವತ್ತಿನ ದಿನ ಧ್ಯಾನ ಮಾಡಿದ್ದೇ ಆದರೆ ನಾಡಿನಲ್ಲಿ ಸಮಸ್ತ ರೈತ ಬಾಂಧವರಿಗೂ ಮತ್ತು ಉತ್ತಮ ಮಳೆ ಬೆಳೆ ಆಗುವ ಮೂಲಕ ರೈತರ ಬದುಕು ಹಸನಾಗಲಿ ಅಂತ ಈ ನನ್ನ ಎರಡು ಮಾತನ್ನ ಆಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಟ್ರಸ್ಟಿನ
ಸೇವಾ ಟ್ರಸ್ಟ್ ನಮ್ಮ ಕೆಂಪೇಗೌಡ ಬೀದಿಯಲ್ಲಿರೋದು ನಮ್ಮ ಒಂದು ಪುಣ್ಯ ಅನ್ಸುತ್ತೆ. ನಮ್ಮ ಇವತ್ತು ಮಹಾಶಿವರಾತ್ರಿ ದಿನ ನಾನು ಹೋಸತಿ ಹೇಳಿದ್ದೆ, ನಮ್ಮ ರವಿ ಪತ್ರಕರ್ತರ ಎದುರುಗಡೆನೆ, ಮಹಿಳಾ ಮನೆಗಳು ಕಮ್ಮಿ ಆಗಿದ್ರು. ದೇವಸ್ಥಾನ ಪೂಜೆಗೆ ಮತ್ತು ಇವಕ್ಕೆಲ್ಲ ವಿಶೇಷ ಕಾರ್ಯಕ್ರಮಗಳಿಗೆ ಆಬ್ಸೆಂಟ್ ಆಗ್ತಾಯಿದ್ರು ಸಿಕ್ಕಾಪಟ್ಟೆ ಜನ. ಬಟ್ ಇವತ್ತಿನ ನಾನು ಮೊನ್ನೆ ಒಂದು ಹೇಳಿದ್ದಕ್ಕೆ ಇವತ್ತು ದೇವ್ರ ಪಾಪ ನಮ್ಗೆ ಅವ್ರಿಗೊಂದು ಬುದ್ಧಿ ಹೇಳಿ ಕಳಿಸಿದ್ದಾರೆ ಎಲ್ಲರನ್ನು. ಇವತ್ತು ಮಹಿಳಾ ಮಣಿಗಳನ್ನ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಇವತ್ತು. ಯಾಕೆಂದ್ರೆ ಇದು ನಮಗೆ ಈ ತರ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೋಬೇಕು. ಮನೇಲೆ ಸುಮ್ಮನೆ ಕೂತ್ಕೊಂಡ್ರೆ ಟಿವಿ ಇರುತ್ತೆ, ಬರುತ್ತೆ ಹೋಗುತ್ತೆ, ಅದೇನು ರಿವೈಂಡ್ ನಾಳೆ ಹಾಕಿದ್ರೆ ನಾಡ್ದು ಬರುತ್ತೆ, ಅದೇನು ದೊಡ್ಡದಲ್ಲ. ಇದು ಈ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಗಳು ಬಂದ್ರೆ ನಾವು ಟ್ರಸ್ಟ್ ನೋಡ್ತೀವಿ. ನಾವು ಎಷ್ಟೊಂದು ಕಾರ್ಯಕ್ರಮಗಳನ್ನ ನಿನ್ನೆ ಮೊನ್ನೆಯಿಂದನೂ ಚಪ್ರ ಹಾಕೋದ್ರಿಂದ ಹಿಡಿದು ಲೈಟಿಂಗ್ಸ್ ಇಂದ ಹಿಡಿದು ಪ್ರತಿ ಒಂದು ಕಾರ್ಯ ಕೆಲಸಗಳನ್ನ ಮಾಡ್ತೀವಿ. ಅದಕ್ಕೊಂದು ಪ್ರತಿಫಲ ಸಿಗ್ಬೇಕು ನಮಗೆ. ಜನಗಳು ಬಂದು ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ನಮಗೆ ಖುಷಿ ಆಗತ್ತೆ. ಇದು ನನಗೇನೋ ಇವತ್ತು ಒಂಥರ ಮನ್ಸಿಗೆ ಸಮಾಧಾನ.